ನಮಸ್ಕಾರ ವೀಕ್ಷಕರೇ, ಈಗ ತಾನೇ ಬಂದಂಥ ಸುದ್ದಿ, ಇವತ್ತಿನ ಬ್ರೇಕಿಂಗ್ ನ್ಯೂಸ್ ನೋಡೋಣ. ರಾಜ್ಯ ಸರ್ಕಾರವು ಬರುವಂಥ ಮುಂದಿನ ದಿನಗಳಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ಆಯೋಜಿಸಲಾಗಿದೆ. ಈ ಪಂಚವಾರ್ಷಿಕ ಯೋಜನೆಗಳಲ್ಲಿ ಬರುವಂತಹ ಮುಖ್ಯವಾಗಿ ಶಕ್ತಿ ಯೋಜನೆ, ಅನ್ನಭಾಗ್ಯ, ಯುವ ನಿಧಿ, ಗೃಹಲಕ್ಷ್ಮಿ ಹಾಗೂ ಗೃಹ ಜ್ಯೋತಿ, ಹೀಗೆ ಅನೇಕ ಮಾಹಿತಿಗಳನ್ನು ನಾವು ಪಡೆಯೋಣ. ಅದರ ಮುಂಚೆ ತಾವು ನಮ್ಮ ಚಾನೆಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊಟ್ಟ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಬರುವಂಥ ಪಕ್ಕದಲ್ಲಿ ಬೆಲ್ ಐಕಾನನ್ನು ಒತ್ತಿ ಹಾಗೂ ಅದರ ಜೊತೆ ಜೊತೆಗೆ ಲೈಕನ್ನು ಮಾಡಿ. ಇನ್ನು ಮುಂದಿನ ಮಾಹಿತಿಗಳನ್ನು ನೋಡಬೇಕಾದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ರಾಜ್ಯ ಸರ್ಕಾರವು ಆಯೋಜಿಸಿದ ಪಂಚವಾರ್ಷಿಕ ಯೋಜನೆಯಲ್ಲಿ ಅನ್ನಭಾಗ್ಯವು ಜನರಿಗೆ ಹಸಿವನ್ನು ದೂರ ಮಾಡುವಂತಹ ಯೋಜನೆಯಾಗಿದೆ. ಅನೇಕ ಕುಟುಂಬಗಳಿಗೆ ವರವಾದ ಅನ್ನಭಾಗ್ಯ ಯೋಜನೆ. ಸರ್ಕಾರದ ಅನೇಕ ಉಚಿತ ಯೋಜನೆಗಳ ಪೈಕಿ ಅನ್ನಭಾಗ್ಯ ಯೋಜನೆ ಅತ್ಯಂತ ಹೆಚ್ಚು ಫಲಾನುಭವಿಗಳಿಗೆ ತಲುಪಿದ್ದು, ಶೇಕಡ ತೊಂಬತ್ನಾಲ್ಕರಷ್ಟು ಬಿ ಪಿ ಎಲ್ ಕುಟುಂಬಗಳನ್ನು ಐದು ಕೆ ಜಿ ಉಚಿತ ಅಕ್ಕಿಯಿಂದ ಲಾಭ ಪಡೆದಿವೆ. ಈ ಯೋಜನೆಯ ಪರಿಣಾಮವಾಗಿ ಶೇಕಡ ಅರವತ್ನಾಲ್ಕರಷ್ಟು ಜನರು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡಿಕೊಂಡಿದ್ದು, ಶೇಕಡ ತೊಂಬತ್ಮೂರು ಮಹಿಳೆಯರು ಕುಟುಂಬ ಸಂಬಂಧಗಳಲ್ಲಿ ಉತ್ತಮವಾಗಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಅಲ್ಪವಾದ ಯುವ ನಿಧಿ ಯೋಜನೆಯಲ್ಲಿ ಯುವ ನಿಧಿ ಯೋಜನೆಯ ವ್ಯಾಪ್ತಿಯು ಅಲ್ಪವಾಗಿದ್ದು, ಕೇವಲ ಶೇಕಡ ಏಳು ಪರ್ಸೆಂಟ್ ಜನರಿಗೆ ಮಾತ್ರ ಲಾಭವಾಗಿದೆ. ಆದರೂ ಲಾಭ ಪಡೆದವರಲ್ಲಿ ಶೇಕಡ ಐವತ್ತೊಂದು ಪರ್ಸೆಂಟ್ ಮಂದಿ ತಮ್ಮ ಕೌಶಲ್ಯಾಭಿವೃದ್ಧಿಯಲ್ಲಿ ತರಬೇತಿ ಕೇಂದ್ರಗಳಲ್ಲಿ ಸೇರಿದ್ದು ಹರ್ಷ ವಿಷಯವನ್ನು ತಿಳಿಸಿದ್ದಾರೆ. ಆತ್ಮವಿಶ್ವಾಸ ತುಂಬಿದ ಗೃಹಲಕ್ಷ್ಮಿ ಯೋಜನೆ. ಈ ಯೋಜನೆಯಲ್ಲಿ ಪ್ರಯೋಜನವನ್ನು ಶೇಕಡ ಎಪ್ಪತ್ತೆಂಟು ಪರ್ಸೆಂಟ್ ಮಹಿಳೆಯರು ಪಡೆದುಕೊಂಡು ಆಹಾರ, ವೈದ್ಯಕೀಯ ಮತ್ತು ಶಿಕ್ಷಣ ಖರ್ಚುಗಳಿಗೆ ಹಣ ಬಳಸುತ್ತಿದ್ದಾರೆ. ಜೊತೆಗೆ ಶೇಕಡ ಎಂಬತ್ತೆಂಟು ಪರ್ಸೆಂಟ್ ಮಹಿಳೆಯರು ಮನೆಯೊಳಗೆ ನಿರ್ಧಾರಗಳನ್ನು ಭಾಗವಹಿಸುವಷ್ಟು ಆತ್ಮವಿಶ್ವಾಸ ಹೊಂದಿದ್ದಾರೆ. ಮನೆ ಮನೆಗೆ ಬೆಳಗಿದ ಗೃಹಜ್ಯೋತಿ ಯೋಜನೆ. ಗೃಹಜ್ಯೋತಿ ಯೋಜನೆಯಲ್ಲಿ ಶೇಕಡ ಎಂಬತ್ತೆರಡು ಪರ್ಸೆಂಟ್ ಮನೆಗಳಲ್ಲಿ ತಲುಪಿದ್ದು, ಶೇಕಡ ಎಪ್ಪತ್ನಾಲ್ಕು ಪರ್ಸೆಂಟ್ ಕುಟುಂಬಗಳು ತಿಂಗಳಿಗೆ ಐದುನೂರು ರೂಪಾಯಿವರೆಗೂ ಉಳಿತಾಯ ಮಾಡುತ್ತಿದ್ದಾರೆ. ವಿದ್ಯುತ್ ಉಪಕರಣಗಳ ಬಳಕೆಯು ಶೇಕಡ ನಲವತ್ತ್ಮೂರು ಪರ್ಸೆಂಟ್ ಮನೆಗಳಲ್ಲಿ ಹೆಚ್ಚಾಗಿದೆ. ಹೆಣ್ಣು ಮಕ್ಕಳಿಗೆ ಶಕ್ತಿ ತುಂಬಿದ ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆಯು ಹೆಣ್ಣು ಮಕ್ಕಳಿಗೆ ನಿಜಕ್ಕೂ ಶಕ್ತಿ ನೀಡಿದ್ದು, ಶೇಕಡ ತೊಂಬತ್ತಾರು ಪರ್ಸೆಂಟ್ ಮಹಿಳೆಯರು ಉಚಿತ ಬಸ್ ಪ್ರಯಾಣದಿಂದ ಪ್ರಯೋಜನ ಪಡೆದಿದ್ದು, ಶೇಕಡ ನಲವತ್ತಾರರಷ್ಟು ಜನರು ವಾರಕ್ಕೆ ಎರಡುನೂರ ಐವತ್ತು ರೂಪಾಯಿವರೆಗೂ ಉಳಿತಾಯ ಮಾಡಿಕೊಂಡಿದ್ದಾರೆ. ಶೇಕಡ ಎಪ್ಪತ್ತೆರಡು ಪರ್ಸೆಂಟ್ ಮಹಿಳೆಯರು ಹೆಚ್ಚು ಆತ್ಮವಿಶ್ವಾಸ ಹೊಂದಿದ್ದಾರೆ ಎಂಬುದು ಸಮೀಕ್ಷೆಯ ವರದಿಯಾಗಿದೆ. ವಿಶೇಷವಾಗಿ ಮಹಿಳೆಯರ ಭಾಗವಹಿಸುವಿಕೆ ಗಮನಾರ್ಹವಾಗಿದೆ. ಗೃಹಲಕ್ಷ್ಮಿ, ಗೃಹಜ್ಯೋತಿ ಮತ್ತು ಶಕ್ತಿ ಯೋಜನೆಗಳಲ್ಲಿ ಶೇಕಡ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಫಲಾನುಭವಿಗಳು ಮಹಿಳೆಯರಾಗಿದ್ದು, ಪುರುಷರು ಶೇಕಡ ಇಪ್ಪತ್ತೈದು ಪರ್ಸೆಂಟಕ್ಕೆ ಸೀಮಿತವಾಗಿದ್ದಾರೆ. ಇದರಿಂದ ರಾಜ್ಯದ ಮಹಿಳಾ ಸಬಲೀಕರಣಕ್ಕೆ ಈ ಯೋಜನೆಗಳು ನೈಜ ದಿಕ್ಕನ್ನು ತೋರಿಸುತ್ತಿದ್ದವೆ. ಒಟ್ಟಿನಲ್ಲಿ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ರಾಜ್ಯ ಸಾಮಾಜಿಕ ಜಾಲವನ್ನು ಬಲಪಡಿಸುತ್ತಲೇ ಮಹಿಳೆಯರ ಬದುಕಿನಲ್ಲಿ ನೈಜ ಬದಲಾವಣೆ ತರುವುದು ಲೋಕನೀತಿ ಸಿಎಸ್ಡಿಎಸ್ ಸಮೀಕ್ಷೆಯ ವರದಿ ಸ್ಪಷ್ಟಪಡಿಸುತ್ತಿದೆ. ಈ ಯೋಜನೆಗಳು ಸರಿಯಾದ ಅನುಷ್ಠಾನಗೊಂಡು ಮುಂದೆ ರಾಜ್ಯದ ಬಡ ಜನರ ಸಬಲೀಕರಣಕ್ಕಾಗಿ ದೃಷ್ಟಿಕೋನವನ್ನು ರೂಪಿಸಲು ಸಹಕಾರಿಯಾಗಲಿದೆ ಎಂದು ಹೇಳಲಾಗಿದೆ. ಈ ವಿಡಿಯೋ ತಮಗೆ ಲೈಕ್ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.